ನಮಸ್ತೆ ಎಲ್ಲರಿಗೂ. ನಾನು ತೊಂಡೆಕಾಯಿ ಪಲ್ಯ ಮಾಡಾಕತ್ತೀನಿ ನೋಡಿರಿ. ತೊಂಡೆಕಾಯಿ ಪಲ್ಯ ಆರೋಗ್ಯಕ್ಕೆ ಭಾಳ ಚಲೋ ರೀ ಇದು. ತೊಂಡೆಕಾಯಿ ಪ್ರತಿಯೊಬ್ಬರು ತಿನ್ನಲೇಬೇಕು ರೀ ಇದನ್ನು. ತಿಂದ್ರಂತಿ ಭಾರಿ ಅಂದ್ರೆ ಭಾರಿ ನಮ್ಮ ಆರೋಗ್ಯಕ್ಕೆ. ಯಾರು ಮುರಿತಾರಲ್ರಿ ಅಂಥವ್ರಿಗೆ ಈಗ ನಾ ಮಾಡಿದೇನ್ರಲ್ಲ, ಹಿಂಗೆ ಪಲ್ಯ ಮಾಡಿ ಕೊಟ್ಟು ನೋಡಿರಿ, ಅಷ್ಟು ರುಚಿಯಾಗಿರ್ತೈತೆ ರೀ ಇದು ತೊಂಡೆಕಾಯಿ ಪಲ್ಯ. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು ರೀ ಇದು ತೊಂಡೆಕಾಯಿ ಪಲ್ಯ. ಅದಕ್ಕೆ ಈಗ ತೊಂಡೆಕಾಯಿ ಪಲ್ಯ ಮಾಡಾಕತ್ತೀನಿ ನೋಡಿರಿ ನಾನು. ರೊಟ್ಟಿ ಹಿಂಬಾಲೆ, ಚಪಾತಿ ಹಿಂಬಾಲೆ ಎಲ್ಲದಕ್ಕೂ ಭಾರಿ ಚಲೋ ಆತೈತ್ರಿ ಇದು. ಸೈಡ್ ಅನ್ನದ ಹಿಂಬಾಲೆನೂ ಭಾಳ ಚಲೋ ರೀ ಇದು. ನಾನು ಈಗ ಒಂದು ಪಾವು ಕೆ ಜಿ ಅಷ್ಟು ತೊಂಡೆಕಾಯಿ ತೊಗೊಂಡೀನಿ ನೋಡಿರಿ. ಈ ದೊಡ್ಡ ದೊಡ್ಡ ಅದಾವೆ ರೀ, ಸಣ್ಣವೂ ಅದಾವೆ. ಒಂದು ಪಾವು ಕೆ ಜಿ ಅಷ್ಟು ತೊಂಡೆಕಾಯಿ ತೊಗೊಂಡಿರಲ್ಲ, ಅವನ್ನ ಈಗ ಒಂದು ಪಾವು ಕೆ ಜಿ ಅಷ್ಟು ತೊಂಡೆಕಾಯಿ ಸ್ವಚ್ಛಗೆ ತೊಳೆದು ಇಟ್ಕೊಂಡೀನಿ ರೀ ನಾನು. ಅವನ್ನ ಈಗ ಕಟ್ ಮಾಡಾಕತ್ತೀನಿ ನೋಡಿರಿ ನಾನು. ತೊಂಡೆಕಾಯಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡೋಣ, ದೊಡ್ಡ ದೊಡ್ಡ ಏನು ಬೇಡ, ಸಣ್ಣ ಸಣ್ಣ ಕಟ್ ಮಾಡೋಣ ರೀ ಇವನ್ನ. ತೊಂಡೆಕಾಯಿ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಒಂದು ಹೋಳೊಳಗೆ ಎಂಟೆಂಟು ಹೋಳು ಮಾಡ್ಕೊಳ್ಳೋಣ ರೀ. ಎಂಟೆಂಟು ಹೋಳು ಮಾಡ್ಕೊಂಡ್ವಿ ಅಂದ್ರೆ ಫುಲ್ ಸಣ್ಣ ಆಕ್ಕವ. ಯಾಕಂದ್ರೆ ಉಗ್ಗದ ಮೇಲೆ ಬೇಯಿಸೋಣ್ರಿ ಇವನ್ನ. ಅಂದ್ರೆ ಸ್ವಲ್ಪ ಈಗ ದೊಡ್ಡ ದೊಡ್ಡ ಅದು ಅಂದ್ರೆ ಉಗ್ಗದ ಮೇಲೆ ಅಷ್ಟೊಂದು ಪಟ್ನ ಮೆತ್ತಗೆ ಆಗಂಗಿಲ್ಲ ರೀ ಅವ. ಹೀಗಾಗಿ ಸ್ವಲ್ಪ ಸಣ್ಣ ಸಣ್ಣ ನೋಡಿಕೊಂಡು ಕಟ್ ಮಾಡಾಕತ್ತೀನಿ ನೋಡಿರಿ ನಾನು. ನಿಮಗೆ ಹೆಂಗೆ ಅನುಕೂಲ ಆಕತ್ತಲ್ಲ ಹಂಗೆ ಕಟ್ ಮಾಡ್ಕೊರಿ. ಕಟ್ ಮಾಡ್ಕೊಂಡಾದ್ಮೇಲೆ ಈಗ ಸ್ವಲ್ಪ ಕಡಾವಂಗ್ಯಾಗ ನೀರು ತೊಗೊಂಡೀನಿ ನೋಡಿರಿ ನಾನು. ನೀರು ತೊಗೊಂಡು ಅದ್ರ ಮೇಲೆ ಸಾನಿಗೆ ಇರ್ತೈತಲ್ಲ, ತೂತಿನ ಸಾನಿಗೆ, ಆ ಸಾನಿಗೆ ಇಟ್ಟೀನಿ ನೋಡಿರಿ. ಸಾನಿಗೆ ಇಟ್ಟು ಅವನೇನು ನಾವು ತೊಂಡೆಕಾಯಿ ಕಟ್ ಮಾಡಿ ಇಟ್ಟಿದ್ದಿರಲ್ಲ, ಈಗ ಅವನ ತೊಂಡೆಕಾಯಿ ಅದ್ರಾಗೆಲ್ಲ ಹಾಕಿ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ನಾವು ಹಿಂಗೆ ಉಗ್ಗದ ಮೇಲೆ ಬೇಯಿಸಿದೀವಪ್ಪ ಅಂದ್ರೆ ಫುಲ್ಲ ಮೆತ್ತಗಾಗಿಬಿಡ್ತಾವೆ. ಅಷ್ಟೊಂದು ಮೆತ್ತಗಂದ್ರೆ ಅಷ್ಟೊಂದು ಮೆತ್ತಗಾಗಂಗಿಲ್ಲ, ಅಷ್ಟೇ ಒಂದು ಸ್ವಲ್ಪ ಉಗ್ಗದ ಮೇಲೆ ಕುದ್ದಂಗೆ ಆಗಿರ್ತಾವ್ರಿ. ಈಗ ಕುದ್ದಾವೆ ನೋಡಿರಿ. ಈಗ ನಾನು ಅದಕ್ಕೆ ಮಸಾಲೆ ರೆಡಿ ಮಾಡಿ ಇಟ್ಕೊಂಡ್ರಿ. ಈಗ ಈಗ ಸ್ವಲ್ಪ ಒಂದು ಕಡವಂಗ್ಯಾಗ ಎಣ್ಣೆ ಹಾಕಿದ್ರೆ ನಾನು. ಎಣ್ಣೆ ಹಾಕಿದ ಆದ್ಮೇಲೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಒಂದು ನಾಲ್ಕೈದಾರು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ ಹಾಕಿ ಸಣ್ಣ ಗ್ಯಾಸ್ ಮೇಲೆ ಸ್ವಲ್ಪ ಸ್ಮೆಲ್ ಬರುವವರೆಗೂ ರೀ ಹುರ್ಕೋಬೇಕು ರೀ ಇವನ್ನ. ಫುಲ್ ಜೋರಿಟ್ಟು ಹುರ್ಕೊಂಡಿವಪ್ಪ ಅಂದ್ರೆ ಕಡಲೆಬೇಳೆ ಉದ್ದಿನಬೇಳೆ ಹೊತ್ತಿ ಬಿಡ್ತಾವೆ. ಹೀಗಾಗಿ ಸ್ವಲ್ಪ ಸಣ್ಣ ಗ್ಯಾಸ್ ಮೇಲೆ ನಾವು ಹುರ್ಕೊಂಡು ಈಗ ಮಟ್ಟೆ ಜೀರಿಗೆ ಹಾಕಿದ್ದೀನಿ ನೋಡಿರಿ ನಾನು. ಲಾಸ್ಟಿಗೆ ಮಟ್ಟೆ ಜೀರಿಗೆ ಹಾಕತ್ತೀನಿ ರೀ ನಾನು. ಫಸ್ಟಿಗೆ ನಾ ಹಾಕಿದ್ರೆ ಮೊಟ್ಟೆ ಜೀರಿಗೆ ಸ್ವಲ್ಪ ಹೊತ್ತಿ ಬಿಡ್ತಾವ್ರಿ. ಈಗ ಸ್ವಲ್ಪ ಹುರಿದಾಗಿದ್ದಾವೆ. ಈಗ ಹಸಿ ಎಲ್ಲ ಬೆಳ್ಳುಳ್ಳಿ ಹಾಕಿದ್ದೀನಿ ನೋಡಿರಿ. ಹಾಕಿ ಈಗ ನೀರು ಹಾಕಲ್ದ ಹಿಂಗೆ ತರಿ ತರಿಯಾಗಿ ನಾವು ರುಬ್ಕೊಂಬರ್ಬೇಕು ರೀ. ರುಬ್ಕೊಂಬಂದು ಈಗ ಅದ ಕಡಾವಂಗಿ ಒಳಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ ನಾನು. ಎಣ್ಣೆ ಹಾಕಿದಾದ್ಮೇಲೆ ಎಣ್ಣೆ ಕಾದೈತಲ್ಲ, ಎಣ್ಣೆ ಕಾದಾದ್ಮೇಲೆ ಈಗ ಉಳ್ಳಿಗಡ್ಡೆ ಹಾಕಿದ್ದೀನಿ ರೀ ನಾನು. ಉಳ್ಳಿಗಡ್ಡೆ ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಟಮಾಟೆ ಹಣ್ಣು ಹಾಕಿದ್ದೀನಿ ನೋಡಿರಿ ನಾನು. ಈಗ ಟಮಾಟೆ ಹಣ್ಣು ಹಾಕಿ ಅದನ್ನು ಸ್ವಲ್ಪ ಎಣ್ಣೆಯಾಗನ ಫ್ರೈ ಮಾಡ್ಕೊಂಡ್ರಿ ನಾವು.
ಸ್ವಲ್ಪ ಮೆತ್ತಗಾಗೋ ಮಟ್ಟಿಗೆ ರೀ ಫ್ರೈ ಮಾಡ್ಕೊಂಡ್ರೆ. ಫ್ರೈ ಮಾಡ್ಕೊಂಡು ಆದಮೇಲೆ ಒಂದೇ ಸಲ ಕೆರ್ಬೇವು ಹಾಕಾಕತ್ತೀನಿ ನೋಡಿರಿ ನಾನು. ಕೆರ್ಬೇವನು ಈಗ ಅದೇ ಎಣ್ಣೆಗನ ಫ್ರೈ ಮಾಡ್ಕೊಂಡ್ರಿ. ಈಗ ಫ್ರೈ ಆದಿಂದ ಇದು ಈಗ ನಾವೇನು ಹುಗ್ಗದ ಮೇಲೆ ಬೇಯಿಸಿಟ್ಕೊಂಡಿದ್ದಿರಲ್ಲ ತೊಂಡೆಕಾಯಿ, ಅದು ತೊಂಡೆಕಾಯಿನೂ ಈಗ ಅದ ಒಗ್ಗರಣೆ ಒಳಗೆ ಹಾಕಾಕತ್ತೀನಿ ನೋಡಿರಿ ನಾನು. ಹಾಕಿದಾದ್ಮೇಲೆ ಇದು ಈಗ ನಾವು ಮಸಾಲೆ ಏನು ರುಬ್ಕೊಂಬಂದಿದ್ದಿರಲ್ಲ, ನೀರು ಹಾಕಲ್ದ ತರಿ ತರಿಯಾಗಿ ರುಬ್ಕೊಂಡು ಏನು ಬಂದಿತ್ತು, ಈಗ ಅದು ಮಸಾಲೆ ಹಾಕಿ ಅದ್ರಾಗನ ಮಿಕ್ಸ್ ಮಾಡಿಬಿಡೋಣ್ರಿ ನಾವು. ಪೂರ್ತಿ ಅದಕ್ಕೆ ಹತ್ಕೋಬೇಕ್ರಿ, ಅಲ್ಲಿವರೆಗೆ ನಾನು ಸರಿಯಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಈಗ ನೀವು ನೀರು ಹಾಕಲ್ದ ಹಿಂಗೆ ತಿಂದರೂ ನಡಿತೈತೆ, ಸ್ವಲ್ಪ ಗ್ರೇವಿ ಟೈಪ್ ಬೇಕಂದ್ರೆ ಸ್ವಲ್ಪ ನೀರು ಹಾಕಿದರೂ ನಡಿತೈತೆ. ನಾನು ಉಪ್ಪು ಖಾರ ಎಲ್ಲದಕ್ಕೂ ಹತ್ಕೊಲ್ಲಪ್ಪ ಅಂಥೇಳಿ ಸ್ವಲ್ಪ ನೀರು ಹಾಕಿದೆ ರೀ ನಾನು. ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ ನಾನು. ನಿಮ್ಗೆ ಇದಕ್ಕಿಂತ ಇನ್ನೂ ಗ್ರೇವಿ ಜಾಸ್ತಿ ಬೇಕಂದ್ರೆ ನೀರು ಹಾಕಿದ್ರೆ ನಡಿತೈತೆ ರೀ. ಈಗ ಸ್ವಲ್ಪ ಅರಿಶಿನ ಹಾಕಾಕತ್ತೀನಿ ನೋಡಿರಿ ನಾನು. ಅರಿಶಿನ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ. ಹಾಕಿದಾದ್ಮೇಲೆ ಮತ್ತೊಮ್ಮೆ ಸರಿಯಾಗಿ ಮಿಕ್ಸ್ ಮಾಡೋಣ್ರಿ ನಾವು. ಒಮ್ಮೆ ಮಿಕ್ಸ್ ಮಾಡಿ ನಾವು ಒಂದು ಐದು ನಿಮಿಷ ಸಣ್ಣ ಗ್ಯಾಸ್ ಮೇಲೆ ಬಿಟ್ಟಿವಪ್ಪ ಅಂದ್ರೆ ಪೂರ್ತಿ ಉಪ್ಪು ಖಾರ ಮಸಾಲೆ ಎಲ್ಲ ತೊಂಡೆಕಾಯಿಗೆ ಹತ್ಕೊಂಡು ಬಿಟ್ಟಿರ್ತೈತೆ ರೀ. ಈಗ ಒಂದು ಐದು ನಿಮಿಷ ಆದಮೇಲೆ ನಾವು ಮುಚ್ಚಳ ತೆಗೆದು ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡಿದ್ವಪ್ಪ ಅಂದ್ರೆ ನಮ್ಮದು ಪಲ್ಯ ರೆಡಿ ಆದಂಗೆ ನೋಡಿರಿ. ಏನು.